news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಮಂಜ ನಾಯಕ್ ಹರಪನಹಳ್ಳಿ. ಈ ದಿನದ ದೇವನಹಳ್ಳಿ ತಾಲೂಕು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಭವನ ಬ್ರೇಕಿಂಗ್ ನ್ಯೂಸ್ ನಿಮ್ಮ ಮುಂದಿದೆ. ದಲಿತ ಸಂಘರ್ಷ ಸಮಿತಿ ಭೀಮಾಶಕ್ತಿ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ದೇವನಹಳ್ಳಿ ತಾಲೂಕು ಕನ್ನಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪೂಜನಹಳ್ಳಿ ಗ್ರಾಮದಲ್ಲಿ ಅಂಗನವಾಡಿ ವಿಚಾರ ಪರ ವಿರೋಧ ವಿವಾದಗಳ ಸುದ್ದಿ ಹೆಚ್ಚಾಗಿ ಕೇಳಿಬರುತ್ತಿತ್ತು. ಅಂಗನವಾಡಿ ಖಾಸಗಿ ವ್ಯಕ್ತಿಗಳಿಗೆ ಮಾರಾಟವಾಗಿದೆ ಎಂಬುದು ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ಸಾರ್ವಜನಿಕ ವಲಯದಲ್ಲಿ ಇದೀಗ ವಿವಾದವನ್ನು ಸೃಷ್ಟಿ ಮಾಡಿಸಿರುವಂತಹ ಸೋಮಶೇಖರ್ ಅವರನ್ನ ಸದಸ್ಯತ್ವವನ್ನು ವಜಾಗೊಳಿಸಬೇಕು ಎಂದು ದಲಿತ ಸಂಘರ್ಷ ಸಮಿತಿ ಭೀಮಾಶಕ್ತಿಯ ರಾಜ್ಯ ಕಾರ್ಯದರ್ಶಿ ದಾಸರ ಬೀದಿ ಮುರಳಿ ಆಗ್ರಹಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಭವನದ ಆವರಣದಲ್ಲಿ ದಲಿತ ಸಂಘರ್ಷ ಸಮಿತಿ ಭೀಮಾಶಕ್ತಿ ಸಂಘಟನೆ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಿ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ರಮೇಶ್ಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಅಂಗನವಾಡಿ ಯಾವುದೇ ಪತ್ರಗಳು ನಕಲಿ ಆಗಿದ್ದರೆ ಮೇಲಧಿಕಾರಿಗಳಿಂದ ತನಿಖೆ ನಡೆಯಲಿ, ಸತ್ಯಾಸತ್ಯತೆ ಹೊರಬರುತ್ತದೆ. ಮೊದಲು ಅಂಗನವಾಡಿ ಜಾಗ ಖಾಸಗಿ ವ್ಯಕ್ತಿಗೆ ಸೇರಿದ್ದು ಎಂದರು. ನಂತರ ಅಂಗನವಾಡಿ ಸ್ವತ್ತು ಖಾಸಗಿ ವ್ಯಕ್ತಿಗಳಿಗೆ ಮಾರಾಟ ಮಾಡಿದ್ದಾರೆ ಎನ್ನುತ್ತಿದ್ದಾರೆ. ಕಂದಾಯ ಕಟ್ಟುತ್ತಿರುವುದು ಗೋವಿಂದಪ್ಪನವರೇ, ಆದರೆ ಈ ವಿಚಾರವಾಗಿ ನ್ಯಾಯಾಲಯದಲ್ಲಿ ಆದೇಶವಾಗಿದೆ. ಕನ್ನಮಂಗಲ ಗ್ರಾಮ ಪಂಚಾಯಿತಿ ಅಂಗನವಾಡಿ ಕಟ್ಟಡದ ಕುರಿತು ವಿಶೇಷ ತಂಡ ರಚಿಸಿ ತನಿಖೆಯ ಮೂಲಕ ನಿಜಾಂಶ ಹೊರಬರಲಿ ಎಂದು ಆಗ್ರಹಿಸಿದ್ದಾರೆ. ದಲಿತ ಸಂಘರ್ಷ ಸಮಿತಿ ಭೀಮಾಶಕ್ತಿಯ ಪದಾಧಿಕಾರಿಗಳು, ಪೂಜನಹಳ್ಳಿ ಗ್ರಾಮಸ್ಥರು ಹಾಗೂ ಹಲವು ಮುಖ್ಯಸ್ಥರು ಮತ್ತು 600ಕ್ಕೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಹಾಜರಾಗಿದ್ದ ಶಾಂತಿಯುತವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಮುಂಭಾಗದಲ್ಲಿ ಧರಣಿಯಲ್ಲಿ ಕುಳಿತಿದ್ರು.
ಮೊನ್ನೆ ನ್ಯಾಯಾಲಯದಲ್ಲಿ ಕೇಳ್ತಾರೆ, ನಿಮ್ಮ ದಾಖಲಾತಿ ಏನಿದೆ ಆ ದಾಖಲಾತಿಗಳನ್ನ ನಮ್ಗೆ ಸಬ್ಮಿಟ್ ಮಾಡಿ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಒಂದು ವರ್ಷ ಆಯ್ತು ಕೊಡ್ಲಿಲ್ಲ, ಎರಡನೇ ವರ್ಷ ಕಾಲಿಟ್ಟಾಗೂ ಕೂಡ ಕೊಡ್ಲಿಲ್ಲ. ಯಾಕೆ ಕೊಡ್ಲಿಲ್ಲ? ಅವ್ರ ಹತ್ರ ದಾಖಲಾತಿ ಇಲ್ಲ, ಅದಕ್ಕೆ ಕೊಡ್ಲಿಲ್ಲ. ಹಾಗಾಗಿ ನ್ಯಾಯಾಲಯ ಏನ್ ಮಾಡ್ತದೆ, ಗೋವಿಂದಪ್ಪನವ್ರಿಗೆ ಆದೇಶನ ಮಾಡ್ತಾರೆ. ಆ ಆದೇಶದ ಕಾಪಿನೂ ಸಹ ನಾನು ಮಾಧ್ಯಮದವ್ರಿಗೆ ಕೊಟ್ಟಿದ್ದೀನಿ ಇದಕ್ಕೂ ಮುಂಚಿತವಾಗಿ. ಎರಡೂ ದಾಖಲಾತಿಗಳು ಇದ್ರೂ ಕೂಡ, ಎರಡೂ ಆದೇಶದ ಕಾಪಿಗಳಿದ್ರೆ ಇದನ್ನ ಬೋಗಸ್ ಅಂತ ಹೇಗೆ ಹೇಳಲಿಕ್ಕೆ ಸಾಧ್ಯ? ಯಾರಾದ್ರೂ ಹೇಳಲಿಕ್ಕೆ ಸಾಧ್ಯನಾ? ಇಲ್ಲ. ನ್ಯಾಯಾಲಯ ಏನಾದ್ರು ಸುಳ್ಳು ಹೇಳುತ್ತಾ? ನ್ಯಾಯಾಲಯದ ಏನಾದ್ರೂ ನಾವು ಸುಳ್ಳು ಮಾಹಿತಿ ಕೊಡ್ಲಿಕ್ಕೆ ಆಗ್ತದಾ? ನ್ಯಾಯಾಲಯದಲ್ಲಿರೋ ಆದೇಶನ ನಾವು ಫೇಕ್ ಮಾಡ್ಲಿಕ್ಕೆ ಆಗ್ತದಾ? ಆದ್ರೆ ಸೋಮಶೇಖರ್ ಅವರು ಏನ್ ಹೇಳ್ತಾ ಇದ್ದಾರೆ, ಅದೆಲ್ಲ ಸುಳ್ಳು, ಅದೆಲ್ಲ ಫೇಕು ಅಂತ ಹೇಳ್ತಾರೆ. ಅದನ್ನ ಯಾರು ಬೇಕಾದ್ರೂ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಾಗ್ಬೋದು, ಮತ್ತು ನಮ್ಮ CO madam ಅವರಾಗ್ಬೋದು, ಅಥವಾ ಇಲ್ಲಿ ನಡೆದಿರುವಂತ ಪೊಲೀಸ್ ಇಲಾಖೆ ಸಿಬ್ಬಂದಿಯವರು ಆಗಿರ್ಬೋದು, ಅವರು ಒಂದು ಅರ್ಜಿನ ಕೊಟ್ಟಾಗ ಆ ನ್ಯಾಯಾಲಯದಲ್ಲಿ ಆದೇಶ ಏನಿದೆ ಆ ಆದೇಶ ಕಾಪಿನ ಕೊಡ್ತಾರೆ. ಆ ಆದೇಶ ಕಾಪಿ ಸುಳ್ಳಾಗಿದ್ರೆ ನಾವು ಕೊಡೋದು ಸುಳ್ಳಾಗಿರುತ್ತೆ, ಅವ್ರು ಕೊಡೋದು ಯಾಕೆ ಸುಳ್ಳಾಗ್ತದೆ? ಅದನ್ನ ಪರಿಶೀಲನೆ ಮಾಡ್ಕೊಬೋದು. ಇವತ್ತು ನಮ್ಮ ಗೋವಿಂದಪ್ಪನ ಕುಟುಂಬಕ್ಕೆ ಏನ್ ಮಾಡ್ತಾ ಇದ್ದಾರೆ ಅವರು, ಜೀವ ಬೆದರಿಕೆ ಹಾಕ್ತಾರೆ, ನೀವು ಪ್ರೊಟೆಸ್ಟ್ ಮಾಡಿಸ್ಬೇಡ್ರಿ, ಇನ್ನೊಂದು ಮತ್ತೊಂದು ಮಾಡಬೇಡ್ರಿ. ಆಗ ಇಲ್ಲಿ ಬಂದು ಕೂರೋದಕ್ಕೆ ಮುಂಚಿತವಾಗಿ ದೊಡ್ಡ ದೊಡ್ಡ ಆಫೀಸರ್ಸ್ ಇದ್ದಾರೆ, ಆ ಆಫೀಸರ್ಗಳ ಹತ್ರ ಹೋಗಿ ಸರ್ ಈ ತರ ಈಗಾಗಿದೆ, ಫೇಕ್ ಆಗಿದೆ ಅಂತ ಅವ್ರಿಗೊಂದು ದೂರು ಕೊಟ್ರೆ ಅವ್ರು ತನಿಖೆನ ಮಾಡ್ತಾರೆ. ಇಲ್ಲಿ ಬಂದು ಕುತ್ಕೊಂಡು ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ, ಇಲಾಖೆಗೆ ತೊಂದರೆ ಕೊಡ್ತಾ, DC ಸಾಹೇಬ್ರಿಗೆ ತೊಂದರೆ. ಈಗ ಸೆಷನ್ ಬೇರೆ ಸ್ಟಾರ್ಟ್ ಆಗಿದೆ. ಸೆಷನ್ ಅಲ್ಲಿ ಇದೆ ಅಂತಂದಾಗ ಯಾವುದೇ ಅಧಿಕಾರಿಗಳು ಫ್ರೀ ಇರೋದಿಲ್ಲ. ಸೆಷನ್ ಅಲ್ಲಿ ಬಹಳಷ್ಟು ಕೆಲಸಗಳಿರ್ತವೆ. ಇವತ್ತು ಈ ಜಿಲ್ಲೆಗೆ ಏನೇ ಒಂದು ಆಗು ಹೋಗುಗಳು ಬರಬೇಕು ಅನ್ನೋದಾದಾಗ ಇಲ್ಲಿಂದ ಮೊನ್ನೆ ಜಿಲ್ಲಾಧಿಕಾರಿಗಳ ಆದೇಶ ಇದ್ರೆ ಮಾತ್ರ ಅಲ್ಲಿ ಎಲ್ಲ ಮಾಡ್ಲಿಕ್ಕೆ ಆಗ್ತದೆ. ಈಗ ಇವರು ಇಲ್ಲಿ ಪ್ರೊಟೆಸ್ಟ್ ಅಂತ ನೋಡ್ತಾರಾ ಅಥವಾ ಇಲ್ಲಿ ಹೋಗಿ ಸೆಷನ್ ಅಲ್ಲಿ ಇದು ಮಾಡ್ತಾರ? ನಮ್ಮ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕೋ ಬೇಡವಾ ನಮ್ಗೆ? ಈಗ ಇಲ್ಲಿ ನಾವು ಪ್ರೊಟೆಸ್ಟ್ ಮಾಡಿ, ಈಗ ಅವರೆಲ್ಲ ನಾವು ಸಹ ಈಗ ನಾವು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾಗ ಇಷ್ಟು ಜನ ಇಲ್ಲಿ ಕುತ್ಕೊಂಡಿದ್ವಿ ಅಂದ್ರೆ ಅಧಿಕಾರಿಗಳು ಕೆಲಸ ಮಾಡ್ಲಿಕ್ಕೆ ತೊಂದರೆ ಆಗ್ತದಾ ಇಲ್ವಾ? ಈ ತರ 5 ದಿವಸಗಳಿಂದ ಇದೇ ರೀತಿ ಸೋಮಶೇಖರ್ ಅವರು ಕೊಡ್ತಾ ಇದ್ದಾರೆ. ಇದು ಸರಿನಾ ತಪ್ಪ? ಅವ್ರದ್ದು ತಪ್ಪೇನಾದ್ರೂ ಇತ್ತು, ಬೋಗಸ್ ಇತ್ತು ಅಂದ್ರೆ ಕೋರ್ಟ್ಗೆ ಹೋಗ್ಲಿ. ಕೋರ್ಟ್ಗೆ ಹೋಗಿ ಕೋರ್ಟ್ ಅಲ್ಲಿ ದಾವೆನ ಹೂಡ್ಲಿ. ದಾವೆ ಹೂಡ್ದಾಗ ಅಲ್ಲಿ ತೀರ್ಮಾನ ಆಗ್ತದೆ, ಅದು ಬೋಗಸ್ ಆಗಿದೆಯಾ. ಬೋಗಸ್ ಆಗಿದ್ರೆ ಗೋವಿಂದಪ್ಪನವ್ರದ್ದು ಹೋಗುತ್ತೆ, ಬೋಗಸ್ ಇಲ್ಲ ಅಂದ್ರೆ ಗೋವಿಂದಪ್ಪನವ್ರದ್ದು ಉಳಿಯುತ್ತೆ. 30-40 ವರ್ಷ, 60 ವರ್ಷಗಳಿಂದ ಗೋವಿಂದಪ್ಪನವ್ರ ಆಸ್ತಿನ ಇವತ್ತು ಯಾರೋ ಬಂದು ಕೀಳ್ಲಿಕ್ಕೆ ಆಗಲ್ಲ, ಕಿತ್ಕೊಳ್ಳಿಕ್ಕೆ ಆಗಲ್ಲ. ಆಗ್ತದಾ? ಇವತ್ತು ಕನ್ಮಂಗಲ ಗ್ರಾಮ ಪಂಚಾಯತಿ ವ್ಯಾಪ್ತಿ ಪೂಜನಹಳ್ಳಿ ಗ್ರಾಮದವರು ಯಾರ್ಯಾರು ಬಂದಿರ ಕೈ ಎತ್ತಿ? ತಮ್ಮ ತಮ್ಮ ಆಧಾರ್ ಕಾರ್ಡ್ಗಳು ಹೇಳಿದ್ದೆ, ತಂದಿದ್ದೀರಾ? ಗೋವಿಂದಪ್ಪನವರು ನಿಮ್ಗೆ ಗೊತ್ತಾ? ಗೋವಿಂದಪ್ಪನವ್ರು ಏನಾದ್ರು ಯಾವ್ದಾದ್ರು ಫೇಕ್ ಡಾಕ್ಯುಮೆಂಟ್ ಮಾಡಿ ಜಾಗನ ಹಾಕೊಂಡಿದಾರಾ? ನಿಮ್ ನಿಮ್ ಆಧಾರ್ ಕಾರ್ಡ್ಗಳನ್ನ ಸ್ವಲ್ಪ ಮೀಡಿಯಾದವ್ರಿಗೆ ತೋರಿಸಿ. ಮಾಧ್ಯಮದವರು ಇದನ್ನ ಪೂರ್ತಿಯಾಗಿ ನೋಡ್ಬೇಕು. ಯಾಕಂತಂದ್ರೆ ಇವತ್ತು ಸೋಮಶೇಖರ್ ಅವರು ಏನಿಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ರು, ಅವತ್ತು ಪೂಜನಹಳ್ಳಿ ಅವರು ಯಾರು ಬಂದಿಲ್ಲ. ಪೂಜನಹಳ್ಳಿ ಯಾರು ಗ್ರಾಮದಲ್ಲಿ ಇರುವಂತವ್ರು ಯಾರು ಬಂದಿಲ್ಲ. ಅಂಗನವಾಡಿನ ಮಾರಾಟ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಯಾರು ಮಾಡಿಲ್ಲ. ಅದು ಸತ್ಯವಾದ ಇದೆ. ಇನ್ನೇ ಇವರೇ ಸಹ ಇವರ ಸ್ವಂತ ಜಾಗದಲ್ಲಿರುವಂತ ಜಾಗನ ಇವರೇ ಪಂಚಾಯತಿಗೆ ದಾನಪತ್ರ ಮಾಡಿಕೊಟ್ಟಿದ್ದಾರೆ. ದಾನಪತ್ರ ಮಾಡಿಕೊಟ್ಟಿದ್ದಾರೆ. ದಾಖಲಾತಿಗಳೆಲ್ಲಾನು ಮೀಡಿಯಾದವ್ರಿಗೂ ಕೊಟ್ಟಿದ್ದೀನಿ, ಈಗ ಅಧಿಕಾರಿಗಳು ಕೂಡ ಕೊಡ್ತೀವಿ. 60-65ನೇ ಇಸ್ವಿನಲ್ಲಿ ಯಾರು ಹುಟ್ಟೇ ಇರ್ಲಿಲ್ಲ. ಈಗ ಈಗ ಮಾಡ್ತಾರೆ. ಈ ತರ ಮಾಡಿದಾಗ ನಾವ್ ಏನ್ ಮಾಡ್ಬೇಕು? ಅಧಿಕಾರಿಗಳ ಮೊರೆ ಹೋಗ್ಬೇಕು. ನಿನ್ನೆ ಸತತವಾಗಿ ಒಂದು ದಿವಸ ಬೆಳಗ್ಗೆ 10 ಗಂಟೆಗೆ ಬಂದಿರೋನು ನಾನು.
ಒಳಗಡೆ ಸೋಮಶೇಖರ್ ಅವರು ಅರೋರಾತ್ರಿ ಧರಣಿನ ಮಾಡ್ತಾ ಇದ್ದಾರೆ. ಇಲ್ಲಿ ಮಾಡಲಿ, ಎಲ್ಲಾರ ಅವ್ರ ಹಕ್ಕು, ಪ್ರತಿಯೊಬ್ಬರ ಪ್ರಜಾಪ್ರಭುತ್ವದಲ್ಲಿ ಹುಟ್ಟಿರೋಂಥ ಪ್ರತಿಯೊಬ್ಬರ ಹಕ್ಕು ಹೋರಾಟ ಇದೆ. ಆ ಹೋರಾಟ ಮಾಡೋದನ್ನ ನಾವು ಸತ್ಯಕ್ಕೆ ದೂರವಾಗಿರೋದನ್ನ ಮಾಡಬಾರ್ದು, ಸತ್ಯಕ್ಕೆ ಹತ್ತಿರವಾಗ ಸನಿಹವಾಗಿರುವಂಥದ್ದನ್ನ ನಾವು ಮಾಡಬೇಕಾಗ್ತದೆ. ಏನು ಅವರು ಆರೋಪ ಮಾಡ್ತಾ ಇರೋದಾರೆ, ಕನ್ಮಂಗಲ ಗ್ರಾಮ ಪಂಚಾಯತಿನಲ್ಲಿ ಅಂಗನವಾಡಿ ಸ್ವತ್ತನ್ನ ಖಾಸಗಿ ವ್ಯಕ್ತಿಗಳಿಗೆ ಮಾರಾಟ ಮಾಡಿದ್ದಾರೆ ಅಂತ ಏನು ಕೊಡ್ತಾ ಇದ್ದಾರೆ, ಅದು ಶುದ್ಧ ಸುಳ್ಳು, ಅದು ಸತ್ಯಕ್ಕೆ ದೂರವಾದ ಮಾತು. ಅವ್ರು ಏನು ಹೇಳ್ತಾ ಇದ್ದಾರೆ ಅದನ್ನ ಬಾಯಲ್ಲಿ ಹೇಳೋದ್ರ ಬದಲು ದಾಖಲೆ ಕೊಡ್ಬೋದಲ್ವಾ? ಇವತ್ತು ದಾಖಲೆ ಯಾಕೆ ಕೊಡ್ತಾ ಇಲ್ಲ? ಇದು ಏನಾಗಿದೆ? ಇದು ಬೋಗಸ್ ಆಗಿದ್ರೆ ಮೊನ್ನೆ ಜಿಲ್ಲಾಧಿಕಾರಿಗಳಿದ್ದಾರೆ, ಮತ್ತೆ CO madam ಅವರು ಇದ್ದಾರೆ ಜಿಲ್ಲಾ ಪಂಚಾಯತಲ್ಲಿ, ಅವ್ರಿಗೆ ಕೊಡ್ಬೋದು, ಕೊಟ್ಟು ತನಿಖೆನ ಮಾಡಿಸ್ಬೋದು. ಅವ್ರಿಗೆ ಅರ್ಜಿ ಕೊಟ್ಟರೆ ತನಿಖೆನ ಆಗ್ತದೆ. ಯಾಕೆ ಅವರು ಕೊಡ್ತಾ ಇಲ್ಲ? ಇದುವರೆಗೂ ಅವರು ಎಲ್ಲಿ ಹೇಳ್ತಾ ಇಲ್ಲ. ನೀವು ಮೊದಲಿನಿಂದ ಅವರು ಏನು ಪೇಪರ್ ಸ್ಟೇಟ್ಮೆಂಟ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ದಾರೆ ಅಲ್ಲಿಂದನಾದರೂ ನೀವು ಯೋಚನೆ ಮಾಡಿ. ಮೊದಲಿಗೆ ಬಂದಿತ್ತು ಅಂಗನವಾಡಿ ಕಟ್ಟಡನ ಬೇರೆ ವ್ಯಕ್ತಿಗಳಿಗೆ ಮಾರಿದ್ದಾರೆ ಅಂತ ಬರಲಿಲ್ಲ, ಇದು ಆಸ್ತಿ ಚಂದ್ರೇಗೌಡರದ್ದು ಆಸ್ತಿ ಅಂತ ಬಂದಿದ್ರು.
ಇವಾಗ ಪಂಚಾಯತ್
ಈಗ ಚಂದ್ರೇಗೌಡರದ್ದು ಆಸ್ತಿ ಬಿಟ್ಬಿಟ್ರು, ಈಗ ಅಂಗನವಾಡಿ ಸ್ವತ್ತನ್ನ ಖಾಸಗಿ ವ್ಯಕ್ತಿಗಳಿಗೆ ಮಾರಿದ್ದಾರೆ ಅಂತ ಬಂದಿದ್ದಾರೆ. ಅಂಗನವಾಡಿ ಸ್ವತ್ತು ಎಲ್ಲಿ ಗೌರ್ಮೆಂಟ್ ಇರಲಿಲ್ಲ. ಸತತವಾಗಿ 64, 65, 66ನೇ ಇಸ್ವಿಯಿಂದನೂ ಖಾತೆ ಕಂದಾಯ ಕಟ್ಕೊಂಡ್ ಬರ್ತಾ ಇದ್ದರು ನಮ್ಮ ಗೋವಿಂದಪ್ಪನವರು ಮಂಡಲ್ ಪಂಚಾಯತಿ ಇದ್ದಾಗ. ಅಲ್ಲಿ ಮಂಡಲ್ ಪಂಚಾಯತಿಯಿಂದ ಮತ್ತೆ ಕನ್ಮಂಗಲ ಪಂಚಾಯತಿ ಆದ ಮೇಲೆ ಅಲ್ಲಿಂದ ಅಲ್ಲಿಗೆ ವರ್ಗಾವಣೆ ಆಗಿದೆ. 9-10 ಇದೆ, 9-11 ಇದೆ, ಮತ್ತೆ ಈ ಸೊತ್ತಿದೆ. ಇವರು ಕೋರ್ಟ್ಗೆ ಹೋಗಿತ್ತು ಉದ್ದೇಶ ಈ ಸೊತ್ತಲ್ಲಿ ಎಕ್ಸ್ಟೆನ್ಷನ್ ವೇರ್ಪೇರ್ ಇದ್ದಿದ್ದರಿಂದ ಅದನ್ನು ಸರಿಪಡಿಸ್ಲಿಕ್ಕೆ, ಆ ಸರಿಪಡಿಸ್ಲಿಕ್ಕೆ ಇವರು 5 ಲಕ್ಷ ಇವ್ರಿಗೆ ಡಿಮ್ಯಾಂಡ್ ಇಟ್ಟಿದ್ದಾರೆ ಸೋಮಶೇಖರ್ ಅವರು, ಪಂಚಾಯತಿ ಸದಸ್ಯರು ಅದನ್ನು ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಅವರು? ಪಂಚಾಯತಿ ಸದಸ್ಯರು ಆದಂಥವ್ರು ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕು, ಇಲ್ಲ ದುಡ್ಡನ್ನು ಡಿಮ್ಯಾಂಡ್ ಇಡಬೇಕು. ಅದು ದುಡ್ಡನ್ನು ಡಿಮ್ಯಾಂಡ್ ಇಟ್ಟರು ಇವರು ಕೊಡಲಿಲ್ಲ. ಲೋಕಾಯುಕ್ತಕ್ಕೆ ಹೋದ್ರು, ಲೋಕಾಯುಕ್ತರು ಬಂದರು, ಅಲ್ಲೆಲ್ಲ ಏನಿದೆ ಅನ್ನೋದು ಪರಿಶೀಲನೆ ಮಾಡಿ ಆದೇಶನ ಮಾಡಿದ್ರು, ಅದರ ಆದೇಶದಂತೆ ಮಾಡಿದ್ದಾರೆ.
ಇವಾಗ ದಶರಥಪ್ಪ ಮತ್ತೆ ಗೋವಿಂದಪ್ಪ ಅವ್ರಿಗೆ ಆಸ್ತಿ ಹೆಂಗ್ ಬಂತು?
ಇದು ಗ್ರಾಮ್ ಟಾನ್ ಅಂತ ಸತತ 50ನೇ ದಶಕದಲ್ಲಿ ಘೋಷಣೆ ಆಗಿರುತ್ತೆ. ಅದು ದಾಖಲಾತಿ ಮೊನ್ನೆನೂ ಕೊಟ್ಟಿದ್ದೀನಿ, ಈಗಲೂ ಕೊಡ್ತೀನಿ. ಗ್ರಾಮ್ ಟಾನ್ ಜಾಗನ ದಶರಥಪ್ಪನವ್ರಿಗೆ ಬಂದಿರೋದು. ಅಂದ್ರೆ ಇವರು ತಾತ, ಅಂದ್ರೆ ಇವ್ರ ತಾತ, ಇವ್ರ ತಂದೆಯವ್ರ ಕಡೆಯಿಂದ ಬಂದಿದೆ.
ಇವ್ರೊಬ್ಬರಿಗೆ ಬಂದಿದ್ಯಾ ಅಪ್ಪ ಗ್ರಾಮದಲ್ಲಿ ಇನ್ನ ಬೇರೆ ಅವ್ರಿಗೆ?
ಬೇರೆಯವ್ರಿಗೂ ಬಂದಿದೆ. ಆ ಗ್ರಾಮದಲ್ಲಿ ಎಲ್ಲಾರ್ಗೂ ಆಗಿದೆ, ಎಲ್ಲಾರ್ಗೂ ಆಗಿದೆ.
ಎಲ್ಲರಿಗೂ.
ಅಲ್ಲ, ಈಗ ಏನು ಇದು ಪ್ರಕರಣ?
ಸರ್ ಏನಾಗಿದ್ರು ಆ ಪಂಚಾಯತಿ ಸದಸ್ಯತ್ವ ಇರೋದ್ರಿಂದನೇ ತಾನೇ ಅವರು ಬೇರೆಯವ್ರಿಗೆ ತೊಂದರೆ ಕೊಡ್ತಾ ಇರೋದು. ಅದರಿಂದ ನಾವು ಈಗ RDPIಗೂ ಕೂಡ ಅರ್ಜಿನ ಹಾಕಿದ್ದೀವಿ. ಅವ್ರ ಪಂಚಾಯತಿ ಸದಸ್ಯತ್ವನ ರದ್ದುಗೊಳಿಸ್ಬೇಕು, ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕು, ಅವ್ರ ಮೇಲೆ FIR ಆಗಬೇಕು ಅನ್ನೋದು ನಮ್ಮ ವಾದ ಇದೆ. ಈಗ ಅಧಿಕಾರಿಗಳು ಅದನ್ನು ಕೂಲಂಕಷವಾಗಿ ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡಿ ಇವತ್ತು PDO ಯಾರು ಶ್ರೀನಿವಾಸ್ ಅಂತ ಏನು ಇದ್ದಾರೆ ಅವರು ಸಸ್ಪೆಂಡ್ ಆಗಲಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಹಿಂದೆಯಿಂದ ಬಂದಿತ್ತು ವಾದ ಬೇರೆ, ಈಗ ಇಲ್ಲಿ ಕುತ್ಕೊಂಡ ಮೇಲೆ ಬಂದಿರೋಂಥ ವಾದ ಬೇರೆ. ಇಲ್ಲಿ ಕುತ್ಕೊಂಡ ಮೇಲೆ ಬಂದಿರೋದೇನು, PDOರ ಸಸ್ಪೆಂಡ್ ಮಾಡಿ ಅಂತ. ಬೋಗಸ್ ಆಗಿದ್ರೆ ತಾನೇ ಮಾಡಲಿಕ್ಕೆ, ಬೋಗಸ್ ಆಗಿದ್ರೆ ದಾಖಲಾತಿನ ಕೊಡ್ಬೇಕಲ್ವಾ?
ನಿಮ್ಮ ಮಾಧ್ಯಮದವ್ರಿಗೆ ಕೊಡಬೇಕು ಅಥವಾ
ನಮ್ಮ ವರದಿ ಕೊಡಿ ಸತ್ಯಾಸತ್ಯದ ಬಗ್ಗೆ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ಮೇಡಮ್ ಈಗಾಗಲೇ ಒಂದು ತನಿಖಾ ತಂಡವನ್ನು ನೇಮಕ ಮಾಡಿದ್ದಾರೆ. ಆ ತನಿಖಾ ತಂಡ ನಾಳೆಯಿಂದ ಹೋಗ್ತದೆ. ಹೋಗಿ ಒಂದು ವಾರದಲ್ಲಿ ಅದನ್ನ ಏನಿದೆ ಆಕ್ಚುಲಿ ಲೋಪ ಎಲ್ಲಿದೆ ಅಂತ ಐಡೆಂಟಿಫೈ ಮಾಡಿ ಅದನ್ನ ವರದಿ ಕೊಡ್ಲಿಕ್ಕೆ ಅವರು ಕ್ರಮ ಮಾಡ್ತಾರೆ.
ಈಗ ನಾವು ಕೂಡ ಅರೋರಾತ್ರಿ ಮಾಡ್ತೀವಿ. ಈಗ ನೀವೇನಿದು ತನಿಖೆನ ಪೂರ್ಣಗೊಳ್ಳೋವರೆಗೂ ನಾವು ಇಲ್ಲಿಂದ ನಾವು ಕೂಡ ಇಲ್ಲೇ ಸ್ಟೇ ಆಗ್ತೀವಿ, ಆಯ್ತಾ? ಯಾಕಂದ್ರೆ ಈಗ ಒಬ್ರಿಗೆ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಮಾಡಬೇಕು. ಅವರು ಮಾಡಿದ್ದಾರೆ. ಈಗ ಇದಾರೆ, ಎಲ್ಲಿ ಇದಾರೆ, ಈಗ ಇಲ್ಲ, ಇಲ್ಲಿ ಇದಾರೋ ಇಲ್ಲ, ಎಲ್ಲೋ ಇದಾರೆ ನಮಗೆ ಗೊತ್ತಿಲ್ಲ. ಏನಾದ್ರು ಅಂತ್ಯ ಆಗಿದೆಯೋ ಅಥವಾ ಹೋರಾಟ ಅಂತ್ಯಗೊಳಿಸಿದಾರೋ ಇಲ್ಲ ನಮ್ಗೆ ಮಾಹಿತಿ ಇಲ್ಲ. ಈಗ ಇದೇನು ನೀವು ಹೇಳಿದಿರ 8-10 ದಿವಸ ಅಂತ, ಈ 8-10 ದಿವಸ ನೀವು
ಬರ್ಕೊಡ್ಬೇಕಪ್ಪ ಅಂತ ತೀರೋದ್ರು. ಅದೇ ಪ್ರಕಾರವಾಗಿ ನಾವು ಮಾಡಿದ್ದೀರಿ. ಅವನು ದೊಡ್ಡನಹಳ್ಳಿಯಿಂದ ಬಂದು, ಅವನು ದೊಡ್ಡನಹಳ್ಳಿ ಯಾರೋ ಸೋಮಶೇಖರ್ ಅನ್ನೋರು, ಅವರೇ ಅಲ್ಲೇ ಮಾತಾಡಬೇಕು. ನಮ್ಮೂರಲ್ಲಿ ಬಂದು ಚಂದ್ರೇಗೌಡನ ಹತ್ರ ದುಡ್ಡು ಇಸ್ಕೊಂಡು ನಮ್ಮನ್ನ ಕೊಲೆ ಬೆದರಿಕೆ ಹಾಕೋದು, ಕಂಪ್ಲೇಂಟು ಮಾಡಿದ್ದೀನಿ. ಆಮೇಲೆ ಲೋಕಾಯುಕ್ತಕ್ಕೆ ಹೋಗಿ ಅವರು ಬಂದು ಎಂಕ್ವೈರಿ ಮಾಡಿದ್ರು, ನ್ಯಾಯಸ್ಥರು ಬಂದು ಅವರು. ಆಮೇಲೆ ಕೋರ್ಟ್ಗೆ ಹಾಕ್ದೆ, ಕೋರ್ಟು ನನ್ನ ಹತ್ರನೇ ಆಯಿತು. ಡಿಗ್ರಿನೂ ಮಾಡಿಸಿದ್ದೀನಿ, ಕೋರ್ಟ್ ಆರ್ಡ್ರೂ ಆಗೈತೆ, ಇಲ್ಲಿನೂ ಕೊಟ್ಟಿದ್ದೀನಿ ಎಲ್ಲ ಕಡೆ.
ಇವಾಗ ಕೋರ್ಟ್ ಆರ್ಡರ್ ಆಗೈತೆ, ಆಮೇಲೆ ಲೋಕಾಯುಕ್ತರು ಬಂದು
ಲೋಕಾಯುಕ್ತ ನಮಗೂ
ಆದ್ರೂನು ಪ್ರತಿಭಟನೆ.
ಅಕ್ಕ ಪಕ್ಕದಲ್ಲೆಲ್ಲ ಅವರು ನಮ್ಮ ಮೇಲೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಚಂದ್ರೇಗೌಡ ದುಡ್ಡು ಕೊಡೋದು, ನಮ್ಮನ್ನ ಕೊಲೆ ಬೆದರಿಕೆ ಕಂಪ್ಲೇಂಟ್ ಮಾಡೈತೆ.
ಸೋಮಶೇಖರ್ ಯಾಕೆ ಈ ತರ ಮಾಡ್ತಾ ಇದ್ದಾರೆ?
ಅದೇ ದುಡ್ಡು ಕೊಡ್ಬೇಕಲ್ಲ, ಅವನ ನಂಬರ್ ಆಗವನಂತೆ ಅವರು ಮಾಡ್ಕೊಂಡ ಸರ್. ನಂಬರಲ್ಲಿ ಅಧ್ಯಕ್ಷರವ್ರೆ.
ಯಾರ ಹತ್ರ ದುಡ್ಡು ಕೇಳಿದ್ರು?
ನಮ್ಮ ಹತ್ರನೇ.
ಎಷ್ಟು ಕೇಳಿದ್ರು?
5 ಲಕ್ಷ ಅದೇ ಚಿಕ್ಕಬೋಡಿ ಮಾಡಬೇಕು ಅಂತ ಕೇಳಿದ್ರು, ನಾವು ಕೊಡಿಲ್ಲ. ನಮ್ಮ ಹತ್ರ ಪಕ್ಕ ಐತೆ, ಯಾಕೆ ಕೊಡ್ಬೇಕು?
ನಾವು ಕಾನೂನು ಪ್ರಕಾರ
ನಾವು ಕಾನೂನು ಪ್ರಕಾರ ಹೋಗೋಣ, ಗಲಾಟೆ ಹೋಗ್ಬಾರ್ದು. ಚಂದ್ರೇಗೌಡ ಅವರು ಲೋಕಾಯುಕ್ತವ್ರು ಕರೆದ್ರು, ನಿಮ್ಮ ಹತ್ರ ದಾಖಲೆ ಎತ್ಕೊಂಬರ್ರಿ ಅಂತ. ಅವ್ರ ಹತ್ರ ಎತ್ಕೊಂಬಂದ್ರೆ ಪಾಣಿ ನೋಡಿಸ್ದ.
ನಿಮ್ಮ ಹೆಸರು?
ನಮ್ಮ ಹೆಸರು ಗೋವಿಂದಪ್ಪ.
ಅಲ್ಲ, ಅಂಗನವಾಡಿಗೆ ಎಷ್ಟು ಜಾಗ, ಎಷ್ಟು ಚದರಡಿ?
ಇದು 75, 126ರಲ್ಲಿ 23, 22 ಅಂಗನವಾಡಿ ದಾನ ಕೊಟ್ಬಿಟ್ಟಿದ್ದೀರಿ ಸರ್.
ಇನ್ ಈಗ ಉಳ್ಕೆದ್ರಲ್ಲಿ ನೀವು
ನಾವು ಇದ್ದೀವಿ. ನಮ್ಮದೇ ಬೇಕಾದ್ರೆ ನಮ್ಮೂರಲ್ಲಿ ಎಲ್ಲ ನೋಡ್ಲಿ.
ಎಲ್ಲ ದಲಿತ
ಎಲ್ಲ ಎಲ್ಲ ಸೈನ್ಯಾಗವ್ರೆ. ಅಕ್ಕಪಕ್ಕ ರೋಡು ಎಲ್ಲ
ರೋಡ್ಗೆ ಎಲ್ಲ ಬಿಟ್ಟು
ಎಲ್ಲ ಬಿಟ್ಟು ಸರ್. ನಾವೇನು ಸರ್ಕಾರದಿಂದ ಏನ್ ಹಾಕೊಂಡಿಲ್ಲ, ಇನ್ನ ಸರ್ಕಾರಕ್ಕೆ ಬರ್ಕೊಟ್ಟಿದ್ವಿ ಹುಡುಗರಕ್ಕ, ನಮ್ಮ ಪ್ರೀತಿನಿಂದ ಬರ್ಕೊಟ್ಟಿದ್ವಿ.
ಅಂಗನವಾಡಿಗೆ ಒಳ್ಳೇದಾಗ್ಲಿ.
ಇವನು ಅಂಗನವಾಡಿ ಯಾಕೆ ಬರ್ಕೊಟ್ರಿ, ನಾನು ಮಾಡ್ಕೊಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಇವಾಗ ಉಲ್ಟಾ ಮಾಡ ಸೋಮಶೇಖರ್.
ಈ ಸಮಸ್ಯೆ ಎಷ್ಟು ದಿನದಿಂದ ನಡೀತಾ
ಸರ್? ಇದು ಮೊನ್ನೆನಿಂದ ಸರ್, ಅವಾಗೆ ಒಂದು 2 ತಿಂಗಳು 3 ತಿಂಗಳಿಂದ.
ಇದಕ್ಕಿಂತ ಏನು?
ಓ, ಅವನು ಬಂದೇ ಇಲ್ಲ, ದಾಖಲೆ ಆಗಿರ್ಲಿಲ್ಲಲ್ಲ ಅವ್ರ ಹತ್ರ.
ಹೇಳಿದ್ದು ಏನು ಈಗ ಸೋಮಶೇಖರ್ ಅವರು ಅಲ್ಲಿ ಕರ್ಮಂಗ್ಲ ಗ್ರಾಮ ಪಂಚಾಯತಿಯ ಸದಸ್ಯರು ವಾಸದ ದೃಢೀಕರಣ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನೀವು ಮೊದಲನೇ ಪ್ರಶ್ನೆ ಎತ್ತಿದಿರಿ. ಆ ವಿಚಾರವಾಗಿ ಈಗಾಗಲೇ ಸರ್ಕಾರದಿಂದ ಬಂದಿದೆ. ನೀವೇ ಬಹುಶಃ ನಮಗೂ ಕೊಟ್ಟಿದ್ರಿ, ಸರ್ಕಾರಕ್ಕೂ ವರದಿ ಕೊಟ್ಟಿದ್ರಿ. ಅದರಲ್ಲಿ ಅವ್ರನ್ನ ತನಿಖೆ ಮಾಡಿ ವರದಿ ಕೊಡಬೇಕು ಅಂತ ಅಲ್ಲಿ ಅಂಡರ್ ಸೆಕ್ರೆಟರಿ ನಮ್ಮ ಸರ್ಕಾರದಿಂದ ನಮಗೆ ಪತ್ರ ಬರೆದಿದ್ದಾರೆ. ಅದರ ಪ್ರಕಾರ ಮೇಡಮ್ ಒಂದು ವಾರದಲ್ಲಿ ನಾವು ಉತ್ತರ ಕೊಡ್ತೀವಿ ಅಂತ ಕೂಡ ಸರ್ಕಾರಕ್ಕೆ ಈಗಾಗಲೇ ತಿಳಿಸಿದ್ದಾರೆ. ಈಗ 8-10 ದಿವಸದಲ್ಲಿ ಅದಕ್ಕೆ ಉತ್ತರ ಸಿಗುತ್ತೆ ನಿಮಗೆ. ತನಿಖಾ ತಂಡ ನೇಮಕ ಮಾಡಿ ಅದಕ್ಕೆ ಏನು ಪರಿಶೀಲನೆ ಮಾಡಿ ಆಕ್ಚುಲಿ ಅವ್ರಿಗಿರೋ ಅಧಿಕಾರ ಇದೆಯಾ ವಾಸ ದೃಢೀಕರಣ ಕೊಡ್ಲಿಕ್ಕೆ, ಅಥವಾ ಅವ್ರಿಗೆ ಅಧಿಕಾರ ಯಾರಿಗಿದೆ ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ಅಲ್ಲಿಗೆ ಹೋಗಿ ಗ್ರಾಮ ಪಂಚಾಯತಿಗೆ ಪರಿಶೀಲನೆ ಮಾಡಿ ವರದಿ ಕೊಡಿ ಅಂತ ಸಿಇಒ ಹೇಳಿದ್ದಾರೆ. ಅದ್ರ ಪ್ರಕಾರ ಪರಿಶೀಲನೆ ಮಾಡಿ ಇನ್ನು 8-10 ದಿವಸದಲ್ಲಿ ನಾವು ರಿಪೋರ್ಟ್, ಅದೇ 7 ಡೇಸ್ ಅಲ್ಲಿ ಹೇಳಿದ್ದಾರೆ.
ಅಲ್ಲ, 8 ಅಥವಾ 10, ಎರಡರಲ್ಲಿ ಒಂದು.
ಒಂದು 8 ದಿವಸದಲ್ಲಿ ನಾವು ಅದನ್ನ ಕ್ರಮ ಮಾಡೋಣ. ಅಲ್ಲಿ ಯಾಕೆ ಖುದ್ದು ಹೋಗ್ಬೇಕು, ಮಧ್ಯ ರಜೆಗಳು ಇರ್ತಾವಲ್ಲ, 1-2 ರಜೆ ಇರ್ತಾವಲ್ಲ, ಅದನ್ನ ನೋಡ್ಕೊಂಡು ಅಲ್ಲಿ ಅವ್ರು ಯಾರು ಕೊಟ್ಟಿದ್ದಾರೆ, ಅದು ಕೊಟ್ಟಾದ್ಮೇಲೆ ಏನ್ ಡಾಕ್ಯುಮೆಂಟ್ಸ್ ನೋಡಿದ್ದಾರೆ, ಅವ್ರಿಗೆ ಅಧಿಕಾರ ವ್ಯಾಪ್ತಿ ಇದೆಯಾ, ಒಬ್ಬ ಚುನಾಯಿತ ಪ್ರತಿನಿಧಿ ವಾಸಸ್ಥಳ ದೃಢೀಕರಣ ಕೊಡ್ಬೋದಾ ಇಲ್ವಾ ಅನ್ನೋದ್ರ ಬಗ್ಗೆ ನಾವು ಅದರ ಪರಿಶೀಲನೆ ಅಧಿಕಾರಿಗಳು ಮಾಡ್ತಾರೆ. ಮತ್ತೆ ರೆವಿನ್ಯೂ ಸಂಬಂಧಪಟ್ಟಂಗೆ ಅವ್ರದ್ದು ಏನ್ ಸರ್ಕಾರ ಏನ್ ಡೈರೆಕ್ಷನ್ಸ್ ಕೊಟ್ಟಿದೆ ವಾಸದ ದೃಢೀಕರಣ ಕೊಡ್ಲಿಕ್ಕೆ, ಯಾರ್ಯಾರಿಗೆ ಅಧಿಕಾರ ಕೊಟ್ಟಿದೆ ಅದನ್ನು ಪರಿಶೀಲನೆ ಮಾಡಿ ವರದಿಯನ್ನ ಕೊಡುವಂತ ವ್ಯವಸ್ಥೆ ಒಂದನೇದಾಗತ್ತೆ. ಎರಡನೇದಾಗಿ ನೀವು ಹೇಳಿದ ಎರಡನೇ ಸಬ್ಜೆಕ್ಟ್ ಯಾವುದು? ಎರಡನೇ ಪಾಯಿಂಟ್
ಗೋವಿಂದಪ್ಪ.
ಗೋವಿಂದಪ್ಪರಿಗೆ ರಕ್ಷಣೆ ಕೊಡಬೇಕು ಅನ್ನೋ ವಿಚಾರಕ್ಕೆ ನೀವು ಹೇಳ್ತಾ ಇದ್ರೆ, ಅದಕ್ಕೆ ನಮ್ಮ ಸಂಬಂಧಪಟ್ಟ ಪೊಲೀಸ್ SP ಅವರಿಗೆ ಮತ್ತೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತೆ ನಮ್ಮ DYSP ಅವರಿಗೆ ಅದನ್ನ ಅವ್ರಿಗೇನ ಕೂಜ್ಗಳಿ ಅಲ್ವಾ, ಅವ್ರಿಗೆ ರಕ್ಷಣೆ ಕೊಡ್ಲಿಕ್ಕೆ ನಾವು ಬೇಕಾದ್ರೆ ನಿಮ್ಮ ಪತ್ರದ ಮೇಲೆ ನಾವು ಪೊಲೀಸು ಇನ್ಸ್ಪೆಕ್ಟರ್ಗೆ ಮತ್ತೆ DYSP ಪತ್ರ ಬರೀತೀವಿ.
PDO ಅವ್ರದ್ದು.
PDO ಯಾರು ಆದರ್ಶ್ ಕುಮಾರ್ ಬಗ್ಗೆ ನೀವು ಮಾತಾಡ್ತಾ ಇದ್ರೆ, ಈಗ ಅಲ್ಲಿ ಏನಾಗಿದೆ, ಆದರ್ಶ್ ಕುಮಾರ್ ಇದರಿಂದ ಇದ್ದಂತ ಏನು ತನಿಖಾ ತಂಡ ನಾವು ನೇಮಕ ಮಾಡಿದ್ರು ಸಿಇಒ ಅವರು, ಆ ತನಿಖಾ ತಂಡ ವರದಿಯನ್ನ ಕೊಟ್ಟಿದೆ.
ನೋಡ್ಕೊಂಡು ನೋಡ್ಕೊಂಡು.
ಅದರಲ್ಲಿ ನೀವೇನಾಗಿದೆ, ಆ ತನಿಖಾ ತಂಡದಲ್ಲಿ ಕೆಲವೊಂದು ಮಾಹಿತಿಗಳು ತಾವು ಅಪ್ಡೇಟ್ ಆಗಿಲ್ಲ ಅನ್ನೋದು ಕೂಡ ತಾವು ಹೇಳಿದಿರಿ. ಅದನ್ನ ನಾವು ಮತ್ತೆ ಪರಿಶೀಲನೆ ಮಾಡ್ತಾ ಇದ್ದಾರೆ ಸಿಇಒ.
News Karnataka number 1 ಸಂಪಾದಕರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.